ಇವತ್ತು ಪ್ರಾಸ್ತಾವಿಕವಾಗಿ ಈ ಕಾರ್ಯಕ್ರಮನ ನಮ್ಮ ಹೆಣ್ಣುಮಕ್ಕಳು 3 ಜನ ನಡೆಸ್ತಾ ಇದ್ರು. ನಾವ್ ಯಾರನ್ನು ಹೊರಗಡೆಯಿಂದ ಕರ್ಕೊಂಡ್ ಬರ್ಲಿಲ್ಲ. ನಿಮ್ಮ ಮಕ್ಕಳು, ಪೌರ ಕಾರ್ಮಿಕರ ಮಕ್ಕಳೇ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಸರ್ಕಾರದ ಉದ್ದೇಶ ನಿಮ್ಮನ್ನು ಕೂಡ ಈ ದೇಶದ ಒಬ್ಬ ದೊಡ್ಡ ಹೆಣ್ಮಕ್ಳಾಗ್ಲಿ ಹುಡುಗರಾಗ್ಲಿ ವಿದ್ಯಾವಂತರು ಮಾಡಬೇಕು, ಬುದ್ಧಿವಂತರಾಗಿ ಮಾಡಬೇಕು, IAS ಮಾಡಬೇಕು, ಮಂತ್ರಿಗಳಾಗಬೇಕು, MLAಗಳಾಗಬೇಕು, ಲೆಕ್ಚರರ್ಗಳಾಗಬೇಕು, ತಹಶೀಲ್ದಾರ್ಗಳಾಗಬೇಕು, DCಗಳಾಗಬೇಕು ಅನ್ನೋದು ನಮ್ಮ ಸರ್ಕಾರದ ಮೂಲ ಉದ್ದೇಶ. ಯೋಗಿ ಎನ್ನಿಸೋಕ್ಕಿಂತ ಉಪಯೋಗಿ ಎನ್ನಿಸಿಕೊಳ್ಳುವುದೇ ಈಗ ಬದುಕಿಗೆ ಬೆಲೆ. ರಾಷ್ಟ್ರಕವಿ ಕುವೆಂಪು ಅವರವರು ಪೌರ ಕಾರ್ಮಿಕರನ್ನ ಸಾಕ್ಷಾತ್ ಶಿವನಂತೆ ಹೋಲಿಸಿದಂತ ಪ್ರಸಂಗ ಇದೆ. ಕುವೆಂಪು ಹೇಳಿದ್ದಾರೆ, ಬೀದಿ ಗುಡಿಸಿರುವ ಬಡವನ ಎದೆಯಲ್ಲಿ ನಾವಿದ್ದೇವೆ, ಉಳುಮೆ ಮಾಡುವ ಒಕ್ಕಲಿಗನ ಜೊತೆಯಲ್ಲಿ ನಾವಿದ್ದೇವೆ, ಜಾಗದ ಬಲಗಾರನಾದ ಶಿವ ನಾನು ಅಂಥೇಳಿ ಕುವೆಂಪುರವರು ಹೇಳಿದ್ರು. ಅಂಜದಿರು ಸೋದರನೇ, ನಿಮ್ಮ ಜೊತೆ ನಾವಿದ್ದೇವೆ. ಇವತ್ತು ನಿಮ್ಮ ಬದುಕು ಬಹಳ ದೊಡ್ಡ ಬದಲಾವಣೆಯ ಪವಿತ್ರವಾದಂಥ ದಿನ. ಇಂದು ನೀವು ಕಾಯಮಾಗಿ ಸರ್ಕಾರ ನೌಕರಾಗಿದ್ದೀರಿ.